ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆಮ್ ಆದ್ಮಿ ಪಕ್ಷದಲ್ಲಿ ಹರ್ಷೋಲ್ಲಾಸ, ಗೆಲುವಿನ ಉತ್ಸಾಹ, ಇನ್ನಿಲ್ಲದ ಹಾಗೆ ಜಯಘೋಷ. ಏನಂತೆ ವಿಷಯ? ಅನ್ಸ್ಟಾಪೇಬಲ್ ಅರವಿಂದ್ ಕೇಜ್ರಿವಾಲ್ ಅಂತ ಟ್ವೀಟ್ ಮಾಡಿದ್ದಾರೆ ಶನಿವಾರ ದಿವಸ. ಅನ್ಸ್ಟಾಪೇಬಲ್ ಅರವಿಂದ್ ಕೇಜ್ರಿವಾಲ್ ಅಂದರೆ ಅಂಥದ್ದು ಏನು ದೊಡ್ಡ ಸಾಧನೆ ಇವ್ರದ್ದು ಅಂದರೆ, ಇವರು ಜೈಲಿಗೆ ಹೋಗುವುದನ್ನು ತಪ್ಪಿಸಿಕೊಂಡರು, ಆದ್ದರಿಂದಾಗಿ ಎಲ್ಲೆಡೆ ಹರ್ಷೋದ್ಗಾರ, ಉಲ್ಲಾಸ. ಶನಿವಾರ ದಿವಸ ಅವರು ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಹಾಜರಾಗಬೇಕಿತ್ತು. ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಆರು ಸಮನ್ಗಳನ್ನು ಮಾಡಿದೆ. ಪ್ರತಿ ಬಾರಿಯೂ ಒಂದಿಲ್ಲೊಂದು ಕಾರಣವನ್ನು ಹೇಳಿ ಇವರು ವಿಚಾರಣೆಗೆ ಹಾಜರಾಗಿಲ್ಲ. ಡೆಲ್ಲಿ ಲಿಕ್ಕರ್ ಸ್ಕ್ಯಾಮ್ನಲ್ಲಿ, ಅಬಕಾರಿ ಹಗರಣದಲ್ಲಿ ಯಾವಾಗ ಇವರು ಹಾಜರಾಗೋದಿಲ್ಲ ಆವಾಗ ಕೋರ್ಟ್ಗೆ ಮೊರೆ ಹೋಗುತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಐದು ಸಮನ್ ಆದರೂ ಇವರು ಬಂದಿಲ್ಲ, ಹಾಜರಾಗಿಲ್ಲ, ಒಂದು ಆರ್ಡರ್ ಮಾಡಿ ಅಂತ ಕೇಳುತ್ತೆ. ಆವಾಗ ಅವರಿಗೆ ಅರವಿಂದ್ ಕೇಜ್ರಿವಾಲ್ಗೆ ಕೋರ್ಟ್ಗೆ ಬುಲಾವ್ ಬರುತ್ತೆ. ಹದಿನೇಳನೇ ತಾರೀಕು, ಫೆಬ್ರವರಿ ಹದಿನೇಳನೇ ತಾರೀಕು ನೀವು ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಹಾಜರಾಗಬೇಕು ಅಂತ. ಸರಿಯಾಗಿ ಅದಕ್ಕೆ ಸರಿಯಾಗಿ ಇವರು ವಿಧಾನಮಂಡಲದ ಅಧಿವೇಶನವನ್ನು ಕರೀತಾರೆ, ಬಜೆಟ್ ಸೆಷನ್ ಕರೀತಾರೆ. ಜೊತೆಗೆ ಅರವತ್ತೆರಡು ಜನರ ಬೆಂಬಲವಿರುವಂಥ ತಮ್ಮ ಪಕ್ಷಕ್ಕೆ ವಿಶ್ವಾಸಮತವನ್ನು ಕೋರ್ತಾರೆ. ನೋಡಿ ತಯಾರಿಗಳನ್ನ ಹೇಗೆ ಮಾಡ್ಕೋತಾರೆ, ದೊಂಬರಾಟ ಹೇಗಿರುತ್ತೆ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು. ಯಾವಾಗ ಹದಿನೇಳನೇ ತಾರೀಕು ಬರುತ್ತೋ ಇವರು ಕೋರ್ಟಿಗೆ ಹಾಜರಾಗುವುದಿಲ್ಲ, ಬದಲಾಗಿ ಇವರ ವಕೀಲರು ಕೋರ್ಟ್ಗೆ ಮೊರೆ ಹೋಗ್ತಾರೆ, ವಿಡಿಯೋ ಕಾನ್ಫರೆನ್ಸ್ಗೆ ಅನುಮತಿ ಕೊಡಿ. ಕೋರ್ಟು ವಿಡಿಯೋ ಕಾನ್ಫರೆನ್ಸ್ಗೆ ಅನುಮತಿಯನ್ನು ಕೊಡುತ್ತೆ. ಆವಾಗ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನನಗೆ ದಯವಿಟ್ಟು ವಿನಾಯಿತಿ ಕೊಡಿ, ನನಗೆ ಸ್ವತಃ ಬರಬೇಕು ಅಂತಿದೆ ಕೋರ್ಟ್ಗೆ, ಆದರೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮದು ವಿಧಾನಮಂಡಲದ ಅಧಿವೇಶನ ನಡೀತಾ ಇದೆ, ಬಜೆಟ್ ಸೆಷನ್ ನಡೀತಾ ಇದೆ, ವಿಶ್ವಾಸಮತ ಕೋರಲಾಗ್ತಾ ಇದೆ, ಹೀಗಾಗಿ ನಾನು ಡಿಸ್ಕಷನ್ನಲ್ಲಿ ಇರಲೇಬೇಕಾಗಿದೆ, ಆದ್ದರಿಂದ ನನಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ. ಕೋರ್ಟು ಇವರ ವಾದವನ್ನು ಪುರಸ್ಕರಿಸುತ್ತೆ ಮತ್ತು ಮಾರ್ಚ್ ಹದಿನಾರಕ್ಕೆ ವಿಚಾರಣೆಯನ್ನು ಮುಂದೂಡಲಾಗತ್ತೆ. ಶನಿವಾರ ನಿನ್ನೆ ನಡೆದಂಥ ಘಟನಾವಳಿ ಇದು. ಯಾವಾಗ ಮಾರ್ಚ್ ಹದಿನಾರರವರೆಗೂ ಸಮಯ ಸಿಕ್ತೋ ಇದ್ದಕ್ಕಿದ್ದ ಹಾಗೆ ಆಮ್ ಆದ್ಮಿ ಪಕ್ಷದಲ್ಲಿ ಹರ್ಷೋಲ್ಲಾಸ ಮನೆ ಮಾಡತ್ತೆ, ನಮ್ಮ ನಾಯಕ ಜೈಲಿಗೆ ಹೋಗುವುದನ್ನು ತಪ್ಪಿಸ್ತು ಕೋರ್ಟು ಅಂತೇಳಿ. ಈ ಮಧ್ಯೆ ಇನ್ನೊಂದು ಅಡಚಣೆ ಇದೆ. ಏನದು? ಇದು ಕೋರ್ಟ್ ಆರ್ಡರ್ ಮಾಡಿದ ಮೇಲೆ ಫೆಬ್ರವರಿ ಹತ್ತೊಂಬತ್ತಕ್ಕೆ ಇನ್ನೊಂದು ಸಮನನ್ನು ಈಗಾಗಲೇ ಜಾರಿ ಮಾಡಲಾಗಿದೆ. ಅಂದರೆ ಹತ್ತೊಂಬತ್ತಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಹಾಜರಾಗಿ ಅಂತ ಮತ್ತೆ ಅವರು ಸಮನನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಇವರು ಹಾಜರಾಗದೆ ಹೋದರೆ ಕೋರ್ಟ್ನಿಂದ ವಾರಂಟನ್ನು ಇಶ್ಯೂ ಮಾಡಿ ಬಂಧಿಸುವ ಸಾಧ್ಯತೆ ಇರುತ್ತೆ. ಆದರೆ ಎಷ್ಟು ದಿನ ತಳ್ಳಕ್ಕೆ ಸಾಧ್ಯವೋ ಅಷ್ಟು ತಳ್ಳುವ ಪ್ರಯತ್ನವನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದ್ದಾರೆ. ಇದರ ಹಿಂದಿರುವಂಥ ಲೆಕ್ಕಾಚಾರವನ್ನು ನೋಡಿ. ಈಗ ಮಾರ್ಚ್ ಹದಿನಾರು ಅಂದರೆ ಮಾರ್ಚ್ ಹತ್ತರಿಂದ ಇಪ್ಪತ್ತರ ಒಳಗಾಗಿ ನೋಟಿಫಿಕೇಶನ್ ಆಗುತ್ತೆ ಲೋಕಸಭಾ ಚುನಾವಣೆಗೆ.
ಚುನಾವಣಾ ನೀತಿ ಸಂಹಿತೆ ಜಾರಿಯಾಗತ್ತೆ. ಜಾರಿಯಾದ ಸಂದರ್ಭದಲ್ಲಿ ಕೋರ್ಟ್ಗೆ ಹಾಜರಾದರೆ ಹಾಜರಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಮತ್ತೊಂದು ಸಲ ಇವರು ಎಕ್ಸಂಪ್ಷನನ್ನು ಕೇಳುವ ಸಾಧ್ಯತೆಯೂ ಇರುತ್ತೆ ಕೋರ್ಟ್ನಿಂದ. ಯಾಕಂದರೆ ನಮ್ಮ ನ್ಯಾಷನಲ್ ಪಾರ್ಟಿಯ ನ್ಯಾಷನಲ್ ಕನ್ವೀನರ್ ಆಗಿರುವಂಥ ಅರವಿಂದ್ ಕೇಜ್ರಿವಾಲ್ ಅವರು ಈ ರೀತಿ ಇದ್ದಕ್ಕಿದ್ದಾಗೆ ಚುನಾವಣಾ ನೀತಿ ಸಂಹಿತೆಯನ್ನು ದಿಢೀರಾಗಿ ಘೋಷಿಸಿರುವುದರಿಂದ ಅವರು ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇಂಥ ಊರಲ್ಲಿದ್ದಾರೆ ಅಂಥ ಊರಲ್ಲಿದ್ದಾರೆ ಅಂತ ಕೋರ್ಟ್ಗೆ ಮೊರೆ ಹೋಗಬಹುದು. ಹಾಗೆ ಹೋದ ಸಂದರ್ಭದಲ್ಲಿ ಮತ್ತೆ ಇವರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದಾದ ಮೇಲೆ ಇವರು ನಾನು ಚುನಾವಣಾ ರ್ಯಾಲಿಯಲ್ಲಿದ್ದೀನಿ, ನಾನೊಬ್ಬ ಸೆಲೆಬ್ರಿಟಿ ಕ್ಯಾಂಪೇನರು, ಆದ್ದರಿಂದ ನಾನು ವಿಚಾರಣೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮತ್ತೆ ಮುಂದೂಡುವಂಥ ಪ್ರಯತ್ನವನ್ನು ಇವರು ಮಾಡ್ತಾ ಇದ್ದಾರೆ. ಎಷ್ಟು ಸಾರಿ ಈ ರೀತಿ ಇವರು ವಿನಾಯಿತಿಗಳನ್ನು ಕೊಡ್ತಾರೋ, ಎಷ್ಟು ಸಾರಿ ಈ ರೀತಿ ಇಡಿ ಅವ್ರಿಗೆ ತೊಂದರೆ ಕೊಡ್ತಾರೋ, ಅಷ್ಟು ಇಡಿ ಇವರ ಮೇಲೆ ಹೆಚ್ಚು ತೀವ್ರವಾಗಿ ಮತ್ತು ಕ್ಷಿಪ್ರವಾಗಿ ಅವ್ರ ಮೇಲೆ ಕಾರ್ಯಾಚರಣೆ ಮಾಡುವುದು ಅನಿವಾರ್ಯವಾಗತ್ತೆ. ಕೋರ್ಟ್ಗೂ ಕೂಡ ಇವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಈ ರೀತಿ ಇವರು ನಿರಂತರವಾಗಿ ಕಾನೂನಿಗೆ ವಿರುದ್ಧವಾಗಿ ನಡ್ಕೋತಾ ಇರೋದು ಮತ್ತು ಸಮನ್ನಿಗೆ ಪುರಸ್ಕರಿಸದೇ ಇರುವುದರಿಂದ ಇವರನ್ನು ಜೈಲಿನಿಂದ ಜಾಮೀನು ಕೊಡಬಾರ್ದು ಇವರಿಗೆ ಅಂತ ಕೇಳುವ ಸಾಧ್ಯತೆ ಇರುತ್ತೆ. ಬಂಧನ ಆದಮೇಲೆ ಏನಾಗತ್ತೆ ಮತ್ತೆ ಕಾದ್ ನೋಡೋಣ. ಆದರೆ ಅರವಿಂದ್ ಕೇಜ್ರಿವಾಲ್ ತಮ್ಮ ಆಮ್ ಆದ್ಮಿ ಪಕ್ಷದ ಟೋಪಿಯನ್ನು ಇವತ್ತು ಬೇರೆಯವರಿಗೆ ತೊಡಿಸುವ ಮೂಲಕ ಯಶಸ್ವಿಯಾಗಿದ್ದಂತೂ ಪಕ್ಕ. ಆದರೆ ಎಷ್ಟರ ಮಟ್ಟಿಗೆ ಅನ್ನುವುದನ್ನು ಕಾದು ನೋಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.